ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು ಪ್ಯಾಂಟ್ನ ಫ್ರಂಟ್ ಎರಡು ಪಾಕೆಟನ್ನು ಯಾವ ರೀತಿ ಸ್ಟಿಚ್ ಮಾಡ್ಕೋಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ದಯವಿಟ್ಟು ವಿಡಿಯೋನ ಎಂಡ್ವರೆಗೂ ನೋಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಪಾಕೆಟ್ಗೆ ನಾನು ಆಲ್ರೆಡಿ ಮಾರ್ಕಿಂಗ್ ಮಾಡ್ಕೊಂಡಿದ್ದೀನಿ. ಇದು ಕಟಿಂಗ್ ವಿಡಿಯೋ ಕೂಡ ಹಾಕಿದೆ ರೀಸೆಂಟಾಗಿ, ನೀವು ನೋಡಿಲ್ಲ ಅಂದ್ರೆ ದಯವಿಟ್ಟು ನೋಡಿ. ಪಾಕೆಟ್ ಬಂದು ನಾನು 8 ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ನಮಗೆ 6.25 ಇಂಚು ರೆಡಿ ಬೇಕು. ನೋಡಿ, ಎರಡಕ್ಕೂ ನಾವು ಉಲ್ಟಾ ಸೀದಾ ಮೊದಲಿಗೆ ನಾವು ಮಾರ್ಕ್ ಮಾಡ್ಕೋಬೇಕು, ಇಲ್ಲಾಂದ್ರೆ ರೈಟು ಲೆಫ್ಟು ಕನ್ಫರ್ಮ್ ಬೇರೆ ಬೇರೆ ಆಗ್ಬಿಡುತ್ತೆ. ಹಾಗಾಗಿ ನೋಡಿ, ಇದನ್ನ ಕಟ್ ಮಾಡ್ಕೊಂತ ಇದ್ದೀನಿ. ನಾವೇನು ಮಾರ್ಕ್ ಮಾಡ್ಕೊಂಡಿದೀವಿ ಅದನ್ನ. ಆನಂತರ ಬಂದು ಪಾಕೆಟ್ಗೆ ನಾವು ಎರಡು ಪೀಸನ್ನು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ. ನೋಡಿ, ಬಟ್ಟೆ ಶಾರ್ಟೇಜ್ ಇರೋದ್ರಿಂದ ನಾನು ಪ್ಯಾಂಟ್ ಬಟ್ಟೆನ ಅರ್ಧ ಹಚ್ಚಿದ್ದೀನಿ, ಬೇರೆ ಬಟ್ಟೆನ ಅರ್ಧ ಯೂಸ್ ಮಾಡಿದ್ದೀನಿ. ನೋಡಿ, ಅಗಲ ಬಂದು 8 ಇಂಚು ಅಗಲ ತಗೊಂಡಿದ್ದೀನಿ, ಉದ್ದ ಬಂದು 13 ಇಂಚು. ಯಾಕಂದ್ರೆ ಇದು ನೋಡಿ ಸೈಜ್ ಬಂದು ಹೆವಿ ಸೈಜ್ ಪ್ಯಾಂಟ್ ಆಗಿರೋದ್ರಿಂದ ಪಾಕೆಟ್ ಅನ್ನೋ ಸೈಜ್ ಅನ್ನು ಕೂಡ ಜಾಸ್ತಿ ತಗೊಂಡಿದ್ದೀನಿ. ನೋಡಿ, ಎರಡು ಕೂಡ ನಾನು ಇವಾಗ ಇಟ್ಕೊಂಡು ಕೆಳಗಡೆಗೆ ಕಟ್ ಮಾಡ್ಕೊಂತೀನಿ. ನೋಡಿ, ಈ ಥರ ಶೇಪಲ್ಲಿ ನಾವು ಕಟ್ ಮಾಡ್ಕೋಬೇಕು ಕೆಳಗಡೆಗೆ. ನಾವು ಎರಡು ಪಾಕೆಟು ಒಂದೇ ಸರಿ ಕಟ್ ಮಾಡ್ತಾ ಇದ್ದೀನಿ. ನೋಡಿ, ಇವಾಗ ನಾವು ಡೈರೆಕ್ಟಾಗಿ ಅಟ್ಯಾಚ್ ಮಾಡೋಣ ಈ ಪಟ್ಟು. ನೋಡಿ, ಕೆಳಗಡೆಗೆ ನಾನು ಪಾಕೆಟ್ ಏನು ಅಟ್ಯಾಚ್ ಮಾಡ್ಕೋ ಪೀಸನ್ನು ಇಟ್ಕೊಂಡು ಮೇಲ್ಗಡೆಗೆ ಪ್ಯಾಂಟ್ ಪೀಸನ್ನು ಇಟ್ಕೊಂಡು ನೋಡಿ, ಎಕ್ಸ್ಟ್ರಾ ಒಂದು ಪೀಸ್ ಬೇಕು ನಮಗೆ. ಯಾಕಂದ್ರೆ ನಾವು ಬೇರೆ ಕಲರ್ ಬಟ್ಟೆ ಯೂಸ್ ಮಾಡೋದ್ರಿಂದ ಒಂದು ಪೀಸನ್ನು ಎಕ್ಸ್ಟ್ರಾ ನಾನು ಇಟ್ಟು ಅಟ್ಯಾಚ್ ಮಾಡ್ತಾ ಇದ್ದೀನಿ. ನೋಡಿ, ಇಲ್ಲಿ ನಾನು ಅಟ್ಯಾಚ್ ಮಾಡ್ತಾ ಇದ್ದೀನಿ. ಇವಾಗ ಬಂದು ಒಂದು ಕಾಲು ಇಂಚಿನಷ್ಟು ನೋಡಿ, ಒಂದು ಕಾಲು ಇಂಚಿನಷ್ಟು ನಾನು ಒಂದು ಸ್ಟಿಚ್ಚನ್ನು ಬಿಟ್ಕೊಂತ ಇದ್ದೀನಿ. ನಾನು ಒಂದು ಎಕ್ಸ್ಟ್ರಾ ಒಂದು ಪೀಸ್ ಏನಿತ್ತಲ್ಲ ಅದನ್ನು ಕೂಡ ಸೆಂಟ್ರಲ್ಲಿ ಇಟ್ಕೊಂಡಿದ್ದೀನಿ. ನೋಡಿ, ಇದನ್ನು ಕೂಡ ಅಷ್ಟೇ ಸೇಮ್ ಅದೇ ರೀತಿಯೇ ಸೇಮ್ ಇದನ್ನು ಕೂಡ ಅಟ್ಯಾಚ್ ಮಾಡ್ಕೊಳ್ಳೋಣ. ನೋಡಿ, ಇದ್ರ ನಡುವೆ ಒಂದು ನಾವು ಏನು ಪೀಸನ್ನು ಇಟ್ಕೊಂಡಿದೀವಿ ಅದನ್ನು ಇಟ್ಕೊಂಡು ಸ್ಟಿಚ್ ಮಾಡ್ಕೊಳ್ಳೋಣ. ನೀವು ಡೈರೆಕ್ಟಾಗಿ ಬೇಕಾದ್ರೆ ಅಟ್ಯಾಚ್ ಮಾಡ್ಬೋದು. ಈ ಥರ ಸ್ವಲ್ಪ ದಪ್ಪ ಬಟ್ಟೆ ಇದ್ದರೆ ಅಲ್ಲಿ ಫಿನಿಶಿಂಗ್ ಬರುತ್ತೆ. ಯಾಕಂದರೆ ಅದು ನಾವು ಬೇರೆ ಬಟ್ಟೆ ಯೂಸ್ ಮಾಡಿರೋದ್ರಿಂದ ಅದು ಕಾಣುತ್ತೆ. ಅದಕ್ಕೋಸ್ಕರ ನಾವು ಈ ಅಂಚ್ ಪೀಸ್ ಏನಿರುತ್ತಲ್ಲ ಎಕ್ಸ್ಟ್ರಾ ಅದನ್ನು ಬಳಸಿ ಇಲ್ಲಿ ಅಟ್ಯಾಚ್ ಮಾಡ್ಕೋಬೇಕು. ನೋಡಿ, ಹಾಗೆ ಟರ್ನ್ ಮಾಡಿ ಆ ಪೀಸ್ ಏನು ಎಕ್ಸ್ಟ್ರಾ ಕೊಟ್ಕೊಂಡಿದ್ದೀವಿ ಅದನ್ನು ನಾವು ಕೆಳಗಡೆ ಪಾಕೆಟ್ ಪೀಸ್ಗೆ ಅಟ್ಯಾಚ್ ಮಾಡ್ಕೋಬೇಕು. ನೋಡಿ, ಪಾಕೆಟ್ ಪೀಸ್ಗೆ ನಾವು ಅಟ್ಯಾಚ್ ಮಾಡ್ಕೊಂಡು ಒಂದು ಸ್ಟಿಚ್ಚನ್ನು ಬಿಟ್ಕೋಬೇಕು. ಸೇಮ್ ಇದಕ್ಕೂ ಅಷ್ಟೇ ನೋಡಿ, ಸೇಮು. ನೋಡಿ, ಈ ರೀತಿ ನಾವು ಅಟ್ಯಾಚ್ ಮಾಡ್ಕೊಂಡಿದ್ದೀವಿ. ಇದು ಎಕ್ಸ್ಟ್ರಾ ಇರೋದನ್ನ ಕಟ್ ಮಾಡೋಣ. ನೋಡಿ, ಇಲ್ಲಿ ನಾವು ಪಾಕೆಟ್ ಸೈಜಿನ ಅಳತಿ ಬಿಟ್ಕೊಂಡು ಇನ್ನು ಉಳಿದೋದನ್ನು ಕಟ್ ಮಾಡೋಣ, ಎಕ್ಸ್ಟ್ರಾ ಬಟ್ಟೆ ಇರೋದನ್ನು. ನೋಡಿ, ಇದನ್ನು ಕೂಡ ಅಷ್ಟೇ ಎಕ್ಸ್ಟ್ರಾ ಇರೋದನ್ನು ನಾವು ಕಟ್ ಮಾಡ್ಕೊಳ್ಳೋಣ.
ಹಾಗೆ ನೋಡಿ, ಇವಾಗ ಫೋಲ್ಡಿಂಗ್ ಮಾಡಿ ನಾವು ಒಂದು ಸ್ಟಿಚ್ಚನ್ನು ಬಿಟ್ಕೋಬೇಕು. ಒಂದು ಸ್ವಲ್ಪ ನೋಡಿ ಈ ಥರ ಪೀಸ್ ಕಾಣಂಗೆ ನೀವು ಸ್ಟಿಚ್ಚನ್ನು ಬೇಕಾದರೂ ಬಿಟ್ಕೋಬೋದು, ಇಲ್ಲಾಂದರೆ ನೀವು ಡೈರೆಕ್ಟಾಗಿ ಫೋಲ್ಡನ್ನು ಕೂಡ ಮಾಡ್ಬೋದು. ನಾನೊಂದು ಸ್ವಲ್ಪ ಬಿಟ್ಟು ಮಾರ್ಜಿನ್ ಬಿಟ್ಟು ಅದನ್ನು ಸ್ಟಿಚ್ ಮಾಡ್ತಾ ಇದ್ದೀನಿ, ಪಾಕೆಟು ಚೆನ್ನಾಗಿ ಕಾಣುತ್ತೆ ಅಂತೇಳಿ. ಬೇಕಾದ್ರೆ ನೋಡಿ ಇದಕ್ಕೆ ಡಬಲ್ ಸ್ಟಿಚ್ ಕೂಡ ಬಿಟ್ಟರೆ ಇನ್ನೂ ಚೆನ್ನಾಗಿ ಕಾಣುತ್ತೆ. ನೋಡಿ ಈ ರೀತಿ ನಾನು ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಇದನ್ನು ಕೂಡ ಅದೇ ರೀತಿ ನಾನು ಸ್ಟಿಚ್ ಮಾಡ್ತೀನಿ. ನೋಡಿ ಈ ರೀತಿ, ನೋಡಿ ನೋಡಿ ಈ ರೀತಿ ನಾನು ಇದನ್ನು ಕೂಡ ಅದೇ ರೀತಿ ಸ್ಟಿಚ್ ಮಾಡ್ಕೊತಾ ಇದ್ದೀನಿ. ನೋಡಿ ಈ ರೀತಿ ನಾವು ಅಟ್ಯಾಚ್ ಮಾಡ್ಕೊಂಡ ನಂತರ ಕಾಣ್ತಾ ಇದೆ, ಈ ರೀತಿ ಕಾಣ್ತಾ ಇದೆ ಪಾಕೆಟ್ ಸೈಜು. ನೋಡಿ ಇವಾಗ ಇದನ್ನ ನಾವು ಟರ್ನ್ ಮಾಡಿ ಕೆಳಗಡೆಗೆ ಜಾಯಿಂಟ್ ಅನ್ನ ಸೇರಿಸ್ಕೋಬೇಕು. ಇದನ್ನು ಕೂಡ ಅಷ್ಟೇ ನೋಡಿ, ಕೆಳಗಡೆಗೆ ನಾವು ಜಾಯಿಂಟ್ ಅನ್ನ ಸೇರ್ಸ್ಕೊಳ್ಳೋಣ. ನಾವೇನು ಕಟ್ ಮಾಡಿರ್ತೀವಲ್ಲ ಅದೇ ಆ್ಯಂಗಲಲ್ಲಿ ನಾವು ಅದನ್ನ ಸೇರಿಸ್ಕೊಂಡು ಅದನ್ನ ಟರ್ನ್ ಮಾಡಿ ಮೇಲ್ಗಡೆ ಇನ್ನೊಂದು ಸ್ಟಿಚ್ಚನ್ನು ಬಿಟ್ಕೋಬೇಕು ಎರಡಕ್ಕೂ. ನೋಡಿ ಈ ರೀತಿ ಟರ್ನ್ ಮಾಡಿ ಎರಡು ಸ್ಟಿಚ್ಚನ್ನು ಬಿಟ್ಕೋಬೇಕು. ಸ್ನೇಹಿತರೆ, ಇದ್ರದ್ದು ಕಟಿಂಗ್ ವಿಡಿಯೋ ಕೂಡ ಹಾಕಿದ್ದೀನಿ ರೀಸೆಂಟಾಗಿ, ಬೇಕಾದರೆ ನೀವು ನೋಡ್ಬೋದು. ನೋಡಿ ಕೆಳಗಡೆ ನಾನು ಒಂದು ಸ್ಟಿಚ್ಚನ್ನು ಬಿಟ್ಕೊತಾ ಇದ್ದೀನಿ ಟರ್ನ್ ಮಾಡಿ. ನೋಡಿ ಇದನ್ನು ಕೂಡ ಅಷ್ಟೇ ಸೇಮು ಅದೇ ರೀತಿ ನಾವು ಟರ್ನ್ ಮಾಡಿ ಮೇಲ್ಗಡೆಯಿಂದ ಒಂದು ಸ್ಟಿಚ್ಚನ್ನು ಬಿಟ್ಕೊಳ್ಳೋಣ. ನೋಡಿ ಟರ್ನ್ ಮಾಡಿದ ನಂತರ ಈ ರೀತಿ ಕಾಣ್ತಾ ಇದೆ. ಇವಾಗ ಇದನ್ನ ಬಂದು ಪರ್ಫೆಕ್ಟ್ ಮೆಜರ್ಮೆಂಟಲ್ಲಿ ನಾವು ಅಟ್ಯಾಚ್ ಮಾಡ್ಕೋಬೇಕು. ಯಾಕಂದರೆ ನೋಡಿ ಸಪ್ರೇಟ್ ಆಗಿರುತ್ತೆ. ಇವಾಗ ನಾವೇನು ಮೊದಲಿಗೆ ಪೀಸನ್ನು ಕಟ್ ಮಾಡಿರ್ತೀವಿ ಅದನ್ನು ನಾವು ಇಟ್ಕೊಂಡು ಮೆಜರ್ಮೆಂಟ್ ಮಾಡ್ಕೋಬೇಕು. ತೋರಿಸ್ತೀನಿ ನಾನು ನಿಮ್ಗೆ ಯಾವ ರೀತಿ ಮೆಜರ್ಮೆಂಟ್ ಮಾಡ್ಕೋಬೇಕು ಅನ್ನೋದನ್ನು. ಅದಕ್ಕಂತೂ ಮುಂಚೆ ನೋಡಿ ನಾನು ಸೀದಾ ಮಾಡ್ಕೊಂಡು ಇದನ್ನು ಜಾಯಿಂಟ್ ಮಾಡ್ಕೊತಾ ಇದ್ದೀನಿ ಮೇಲ್ಗಡೆ ಹಾಗೆ ಸೈಡಲ್ಲಿ. ನೋಡಿ ಇವಾಗ ಜಾಯಿಂಟ್ ಮಾಡ್ಕೊಂಡಿದ್ದೀನಿ, ಎಕ್ಸ್ಟ್ರಾ ಇರೋದನ್ನು ಕಟ್ ಮಾಡ್ತಾ ಇದ್ದೀನಿ. ಇದನ್ನು ಅಷ್ಟೇ ಈ ಸೈಡ್ದು ಇದನ್ನು ಅಷ್ಟೇ ಅದೇ ಥರ ಜಾಯಿಂಟ್ ಮಾಡ್ಕೋಬೇಕು ನಾವು. ನೋಡಿ ಇಲ್ಲಿ ಸ್ಟಿಚ್ ಬಿಟ್ಕೊತಾ ಇದ್ದೀನಿ.
ನೋಡಿ ನಾವು ಸೈಡಲ್ಲಿ ಸೇಪಲ್ಲಿ ಕಟ್ ಮಾಡಿರ್ತೀವಿ. ಇವಾಗ ಒಂದು ಸ್ಟ್ರೈಟ್ ಇದೆ ಅದು, ಅದನ್ನ ಸೇಪ್ ನಾವು ಯಾವ ರೀತಿ ತಗೋಬೇಕಂದ್ರೆ ನೋಡಿ ನಾವು ಪ್ಯಾಂಟ್ ಪೀಸಲ್ಲಿ ಏನು ಕಟ್ ಮಾಡ್ಕೊಂಡಿದ್ದೀವಿ ನೋಡಿ ಪಾಕೆಟ್ಸ್ ಪೀಸನ್ನು, ಅದನ್ನ ಇಟ್ಟು ನಾವು ಕರೆಕ್ಟಾಗಿ ನೋಡಿ ಇಲ್ಲಿ ಮಾರ್ಜಿನ್ ಬಿಟ್ಕೋಬೇಕು ಒಂದಿಷ್ಟು. ನಾವೇನು ಫೋಲ್ಡ್ ಮಾಡ್ಕೊಂಡಿದೀವಲ್ಲ ಅಷ್ಟು ಮಾರ್ಜಿನ್ ಬಿಟ್ಕೊಂಡು ಅದ್ರ ಲೇಬಲ್ಗೆ ನಾವು ಕಟ್ ಮಾಡ್ಕೋಣ ನೋಡಿ. ಅವಾಗ ನಮಗೆ ನಾವೇನು ಪ್ಯಾಂಟ್ ಕಟ್ ಮಾಡಿದ ಸೇಪು ಅದು ಹಾಗೆ ಬರುತ್ತೆ ನೋಡಿ. ಇವಾಗ ಕರೆಕ್ಟ್ ಸೇಪ್ ಬಂದಿದೆ. ಇದನ್ನು ಕೂಡ ಅಷ್ಟೇ ಸೇಮು ನಮಗೆ ಕರೆಕ್ಟ್ ಸೈಜ್ ಬಂದ್ಬಿಡುತ್ತೆ. ನಾವೇನು ಕಟ್ ಮಾಡಿರ್ತೀವಿ ಅದೇ ಸೈಜ್ ಬರುತ್ತೆ ಈ ರೀತಿ ಮಾಡೋದ್ರಿಂದ. ನೋಡಿ ಇಲ್ಲಿ ಎಕ್ಸ್ಟ್ರಾ ಇದೆ, ಇವಾಗ ಇದಕ್ಕೆ ಜಾಸ್ತಿ ಎಕ್ಸ್ಟ್ರಾ ಇದೆ, ಮೇಲ್ಗಡೆ ಕಾಲಿನ ಜಾಸ್ತಿ ಬಂದಿದೆ, ಅದನ್ನು ಕಟ್ ಮಾಡೋಣ. ನಮಗೆ ಪರ್ಫೆಕ್ಟ್ ಸೇಪ್ ಅನ್ನೋದು ಬರುತ್ತೆ ನೋಡಿ. ನಾವು ಯಾವ ರೀತಿ ಕಟ್ ಮಾಡಿರ್ತೀವಲ್ಲ ಅದೇ ಶೇಪಲ್ಲಿ ನಮಗೆ ಪಾಕೆಟು ರೆಡಿ ಆಗುತ್ತೆ ನೋಡಿ. ಅದು ನಮಗೆ ಫೈನಲ್ ಆಗಿ ಯೂಸ್ ಮಾಡ್ಕೊಂಡ್ರೆ ಇವಾಗ ಬಂದು ಇದಕ್ಕೆ ನೋಡಿ ಸಪೋರ್ಟ್ ಕೂಡ ನಾವು ಸಪೋರ್ಟ್ ಪೀಸನ್ನು ಕೊಡಬೇಕು ಪಾಕೆಟಿಗೆ. ಇಲ್ಲ ಅಂದರೆ ನೋಡಿ ಇದು ನಾವು ಪ್ಯಾಂಟ್ ವೇರ್ ಮಾಡಿದಾಗ ಅದು ಪಾಕೆಟ್ ಬಂದು ಮೇಲಕ್ಕೆ ಎದ್ದು ಬಿಡುತ್ತೆ. ಈ ಥರ ಸಪೋರ್ಟ್ ಪೀಸ್ ಕೊಡಲಿಲ್ಲ ಅಂದರೆ ನಾವು ನೋಡಿ ಇದಕ್ಕೆ ನಾನು ಎಕ್ಸ್ಟ್ರಾ ಬಟ್ಟೆ ತಗೊಂಡಿದ್ದೀನಿ, ತೆಳು ಬಟ್ಟೆನೇ ತಗೊಂಡಿದ್ದೀನಿ, ಯಾಕಂದರೆ ಪ್ಯಾಂಟ್ ಬಟ್ಟೆ ಕೂಡ ಇದೆ, ಇನ್ನು ದಪ್ಪ ಆಗುತ್ತೆ ಅಲ್ಲಿ, ಹಾಗಾಗಿ ನಾನು ತೆಳು ಬಟ್ಟೆ ತಗೊಂಡಿದ್ದೀನಿ ನೋಡಿ ಶರ್ಟ್ದು. ನೋಡಿ ಎರಡು ಕಡೆಗೆ ನಾನು ಇದನ್ನು ತಿರ್ಗ್ಸ್ಕೊಂತ ಇದ್ದೀನಿ. ಹಾಗೆ ಬಂದು ಪಾಕೆಟ್ಗೆ ನಾವು ಒಂದು ಸೈಡ್ ಅಟ್ಯಾಚ್ ಮಾಡಿ ನೋಡಿ ಅದನ್ನು ಜಿಪ್ ಹಚ್ತೀವಲ್ಲ ಆ ಪಟ್ಟಿಗೆ ಅದನ್ನು ಜಾಯಿಂಟ್ ಮಾಡ್ಕೋಬೇಕು. ನಮಗೆ ಸಪೋರ್ಟಿವ್ ಪೀಸ್ ಕೊಟ್ಟರೆ ಫಿನಿಶಿಂಗ್ ಇರುತ್ತೆ ನೀಟಾಗಿ, ಪಾಕೆಟು ಹೊರಗಡೆ ಎದ್ದು ಬರಲ್ಲ ನೋಡಿ. ಈ ರೀತಿ ನಾವು ಇವಾಗ ಮೇಲ್ಗಡೆಗಿಲ್ಲಿಂದ ಸ್ಟಿಚ್ಚನ್ನು ಬಿಟ್ಕೊಳ್ಳೋಣ. ಸೇಮ್ ಇದಕ್ಕೂ ನೋಡಿ, ಇದಕ್ಕೂ ಅದೇ ರೀತಿ ನಾವು ಸಪೋರ್ಟ್ ಪೀಸನ್ನು ಈ ರೀತಿ ನಾವು ಅಟ್ಯಾಚ್ ಮಾಡ್ಕೋಬೇಕು.